ಇದು ಇಲ್ಲಿಗೆ ಬರ್ಬೋದು.
ಅಲ್ಲಿಗೆ ಬರುತ್ತಾ ಅದು?
ಅಲ್ಲಿಗೆ ಬರುತ್ತೇನೆ, ಏನೇ ಗೊತ್ತೇ ಆಗ್ತಿಲ್ವಲ್ಲ ಇಕ್ಕಕ್ಕೆ.
ಏ, ಇಲ್ಲಿಗೆ ಕಣೆ ಬರೋದು. ಇದು ಇಲ್ಲಿಗೆ ಬರುತ್ತೆ.
ಲೇ ಲೇ, ನಾನು ಒಬ್ಳು ಇದೀನಿ ಕಣ್ರಿ, ನೋಡೋದೇ ಇಲ್ವಲ್ರಿ. ನಾನು ಬಂದು 10 ನಿಮಿಷ ಆಯ್ತು.
ಅಯ್ಯೋ, ನಾನು ನಿಮಗೆ ಗೊತ್ತೇ ಆಗ್ಲಿಲ್ಲ ಭಾರತಿ.
ಸರಿ ಆಯ್ತು, ಇಷ್ಟೊಂಥರ ಪುಕ್ಕ ತಂದಿದ್ರಲ್ಲ, ಯಾರ ಪಕ್ಷಿ ಬೇಟೆ ಗೀಟೆ ಆದ್ರೇನೆ?
ಅಯ್ಯೋ ಭಾರತಿ, ಇಷ್ಟು ಪುಕ್ಕ ಹುಡ್ಕಕ್ಕೆ ಒಂದು ವರ್ಷದಿಂದ ನಾವು ಇವನ್ ಹುಡ್ಕೊಂಬಂದಿರೋದು. ಭಾರತಿ, ಇದು ಎಲ್ಲೆಲ್ಲಿಗೆ ಬರ್ತವೆ ಅಂತನ ನಾವು ಗುರ್ತಿಸಕ್ಕೆ ಟ್ರೈ ಮಾಡ್ತಿದ್ದೀವಿ.
ಹೌದೇನೆ? ಮತ್ತೆ ಪಕ್ಷಿ ಪುಕ್ಕಗಳನ್ನೆಲ್ಲ ಕೂಡಿಕೊಂಡು ಎಲ್ಲ ಹೋಗ್ಬೇಕು ಅಂತಿದ್ರಿ?
ಹ್ಞೂ ಭಾರತಿ, ಬೆಂಗಳೂರಲ್ಲಿ NCBS ಅಂತ ಫೆದರ್ ಲೈಬ್ರರಿ ಐತೆ, ಅಲ್ಲಿಗೆ ಹೋಗಿದ್ವಿ.
ಅಲ್ಲಿ ಏನೇನು ಕೊಟ್ರೆ?
ಭಾರತಿ, ನಾವ್ ಅಲ್ಗ್ ಹೋದಾಗ್ಲೇ ಗೊತ್ತಾಗಿತ್ತು ಪುಕ್ಕದ ಒಂದ್ ಪ್ರಪಂಚ ಐತೆ ಅಂತ.
ಹೌದೇನೆ?
ಪುಕ್ಕುದೇನಾ 6 ವಿಧಗಳವೆ. Tail feather, flight feather, down feather, contour feather, filoplume, semiplume.
ಇದ್ರಾಗೂ 6 ವಿಧ ಐತಾ?
ಮುಕ್ಕಣೆ ಭಾರತಿ.
ಇದು ಇದೇ ಪಕ್ಷಿದಿರ್ಬೋದು ಅಂತ ಗೆಸ್ ಮಾಡಿ ಪುಕ್ಕಗಳನ್ನ ಅಂಟಾಕಿದ್ವ ಭಾರತಿ. ಅಲ್ಲಿಗೆ ತಗೊಂಡೋದ್ವ 12 ಕಾರ್ಡ್ ಮಾಡ್ಕೊಂಡು. ಅಲ್ಲಿ ನೋಡಿದ್ರೆ 2 ಪುಕ್ಕ 2 ಕಾರ್ಡ್ ಮಾತ್ರ ಸರಿಯಾಗಿದ್ದು, ಇನ್ನು ಮಿಕ್ಕಿದೆಲ್ಲ ತಪ್ಪಾಗಿತ್ತು ಕಣೆ.
ಪುಕ್ಕ ನೋಡಿ ಯಾವ ಪಕ್ಷಿದು ಅಂತ ಗುರ್ತಿಸಕ್ಕೆ ಹೇಳ್ಕೊಟ್ರು. ಏ, ನನ್ಗಿವಾಗ ಗೊತ್ತಾಯ್ತು, ಇದು ಪಕ್ಕ ಪ್ರೈಮರಿ ಫೆದರು, ಇದು ಇಲ್ಲಿಗೆ ಬರುತ್ತೆ.
ನಿಮ್ ಮೂರು ಜನಕ್ಕೂ ತಲೆ ಕೆಟ್ಟೋಯ್ತು ಬಿಡ್ರಿ. ಅದು ಪ್ರೈಮರಿ, ಇದು UKG, ಇದು LKG, ಅದು 1ನೇ ಕ್ಲಾಸು. ಈ ಪುಕ್ಕಗಳೇನ ಸ್ಕೂಲ್ಗೆ ಏನು ಓದಕ್ಕೆ?
ಏ ಅಲ್ಲ ಕಣೆ ಭಾರತಿ, ಈ ಪಕ್ಷಿದು ರೆಕ್ಕೆ ನಮ್ ಕೈ ತರನಾ, ಆ ಕೈ ತರದಲ್ಲಿ ಬೆರಳ್ ತರ ಈ ಪುಕ್ಕ. ಇದು ಆರಕ್ಕೆ ತುಂಬಾ ಮುಖ್ಯ ಕಣೆ.
ಈಗೇನು ಈ ಪುಕ್ಕ ಎಲ್ಲಿಗೆ ಬರಬೇಕು ಅಂತ ತಾನೇ ನಿಮಗೆ?
ಹ್ಞೂ ಕಣೆ.
ಡೌಟೇ ಇಲ್ಲ ಕಣ್ರಿ, ನೋಡು ಎಷ್ಟು ಉದಕ್ಕೈತೆ, ಪಕ್ಕ ಬಾಲಕ್ಕೆ ಕಣ್ರೆ ಬರೋದು.
ಅಲ್ಲ ಕಣೆ ಭಾರತಿ, ಇದು ಬಾಲಕ್ ಬರಲ್ಲ, ಇದು ಪ್ರೈಮರಿ ಫೆದರು, ಇಲ್ಲಿಗೆ ಬರೋದು.
ಅದ್ ಹೆಂಗೆ ಅಷ್ಟು ಗ್ಯಾರಂಟಿಯಾಗಿ ಹೇಳ್ತೀಯಾ?
ನೋಡು.
ಈ ಕಡ್ಡಿ ತುದಿವರೆಗೂ ತುಂಬ ಗಟ್ಟಿ ಇರುತ್ತೆ. ಮತ್ತು ಗರಿಗಳು ನೋಡು ಆ ಕಡೆ ಅವೆ, ಮತ್ತು ಈ ಕಡೆ ಇಲ್ಲ. ತುಂಬ ಗಟ್ಟಿಯಾಗೂ ಇರುತ್ತೆ. ಮತ್ತು ನೋಡು, ವಿ ಶೇಪಲ್ಲೂ ಐತೆ ತುದಿ. ಅದಕ್ಕೆ ಇದನ್ನ ಪ್ರೈಮರಿ ಫೆದರ್ ಅಂತಾರೆ.
ಯಾವುದು ಅಂತ ಅಣ್ಣ? ಹಾಂ, ಸಿಕ್ತು ಕಣೆ. ಇದು ಪಕ್ಕ ಪ್ರೈಮರಿ ಫೆದರ್ ಕಣೆ, ಡೌಟೇ ಇಲ್ಲ. ಇದು ಇಲ್ಲಿಗೆ ಬರ್ತದ ಕಣೆ.
ಬರ್ತಿ, ಇದಕ್ಕೆ ಎರಡು ಕಡೆ ಗರಿ ಐತೆ ನೋಡಿ. ಪ್ರೈಮರಿ ಫೆದರ್ಗೆ ಒಂದ್ ಕಡೆ ಮಾತ್ರ ಇರೋದು, ಸೆಕೆಂಡರಿ ಫೆದರ್ಗೆ ಎರಡು ಕಡೆನೂ ಗರಿ ಐತೆ. ಹಂಗಾಗಿ ಇದು ಸೆಕೆಂಡರಿ ಫೆದರು. ಅದ್ ನೋಡು, ಅಲ್ಲಿಗೆ ಬರುತ್ತೆ.
ಇದು ಪಕ್ಕ ಸೆಕೆಂಡರಿ ಫೆದರ್ ಕಣೆ.
ಬರ್ತೀನಿ, ನೀನು ಹೇಳ್ತಿರೋ ಸರಿನೇ, ಇದು ಸೆಕೆಂಡರಿ ಫೆದರೇ. ಆ ಕಡೆ ಈ ಕಡೆ ಗರಿ ಐತೆ ಕರೆಕ್ಟು. ಆದರೆ ಪಕ್ಷಿಲಿ ರೆಕ್ಕೆಯಲ್ಲಿ ಮೂರು ಸ್ಟೆಪ್ ಇರುತ್ತೆ. ಮೂರು ಸ್ಟೆಪ್ಪಲ್ಲಿ ಇದು ಎರಡನೇ ಸ್ಟೆಪ್ಪಲ್ಲಿ ಇರುತ್ತೆ ನೋಡು, ಇಲ್ಲೈತೆ. ಮತ್ತು ಇದು ದೇಹಕ್ಕೆ ತುಂಬ ಹತ್ರವಾದ ಫೆದರು ನೋಡು. ಇಲ್ಲಿ ಹುಲ್ಲನ್ ಥರ ಐತೆ, ಅದು ದೇಹಕ್ಕೆ ಬೆಚ್ಚಗಿಡೋಕ್ಕೆ ಆ ಥರ ಇರುತ್ತೆ ನೋಡಲು. ದೇಹಕ್ಕೆ ಹತ್ರವಾಗಿರೋದು, ಅದಕ್ಕೆ ಇದನ್ನ ಸೆಕೆಂಡರಿ ಕವರ್ಸ್ ಅಂತಾರೆ.
ಬರ್ತಿ, ಹೆಂಗೆ ಗೊತ್ತಾಯ್ತು ನಿನಗೆ?
ಇಲ್ಲಿದ್ದಾವೆ ಮೂರಲ್ವೇನೆ, ನೀವ್ ಇಕ್ಕಿರಲ್ಲ ಮೂರ, ಇನ್ನೊಂದು ಎಕ್ಸ್ಟ್ರಾ ಇತ್ತಲ್ಲ ಅದಕ್ಕೆ ತಂದು ಇಕ್ತೆ ಕಣ್ರಿ.
ಬರ್ತಿ, ನೀನು ಗೆಸ್ ಮಾಡ್ಕೊಂಡೇನ್ ಹೇಳೋದ್ ಬೇಕಾಗಿಲ್ಲ. ಇವಾಗ ಪಕ್ಷಿಗಳಲ್ಲಿ ಬಾಲದ್ದು ಪುಕ್ಕ ಸ್ಟ್ರೈಟ್ ಆಗಿರುತ್ತಲ್ವೇನಪ್ಪ?
ಹ್ಞೂ ಕಣೆ.
ಬೇಕಾದ್ರೆ ಪುಕ್ಕ ಹಿಡ್ಕೊಂಡು ಸ್ಟ್ರೈಟು ಗೆರೆನೂ ಎಳಿಬೋದು. ಇದು ನೇರವಾಗಿರೋದ್ರಿಂದ ಅದಕ್ಕೆ ಇದು ಟೇಲ್ ಫೆದರು.
ಬರ್ತಿ, ಇದು ಡೌನ್ ಫೆದರು ಬರ್ತಿ. ಇದು ಹೊಟ್ಟೆ ಭಾಗ, ಎದೆ ಭಾಗ ಹತ್ರ ಇರುತ್ತೆ. ಇದು ಬೆಚ್ಚಗಿರಿಸ್ಕೊಳುತ್ತೆ.
ಓ, ಇಷ್ಟೆಲ್ಲ ತಿಳ್ಕೊಂಡ್ರೇನೆ. ಹಂಗಾರೆ ಪುಕ್ಕ ಗಂಡು ಪಕ್ಷಿನ ಇಲ್ಲ ಹೆಣ್ ಪಕ್ಷಿನ ಅಂತೆಲ್ಲ ಕಂಡುಹಿಡಿತೀರಾ?
ಅಯ್ಯಯ್ಯಪ್ಪ ಭಾರತಿ, ಈ ಪುಕ್ಕಗಳವಲ್ಲ, ಈ ಪುಕ್ಕಗಳನ್ನ ಯಾವ ಪಕ್ಷಿದು ಅಂತ ಕಂಡು ಹಿಡಿಯೋದೇ ದೊಡ್ಡದೊಂದು ಸಾಧನೆ ಕಣೆ. ಇದು ಬ್ಲ್ಯಾಕ್ ವಿಂಗ್ ಕೈಟ್ ಅಂತ. ಇದನ್ನ ನಾವು ಹುಡ್ಕಿದೀವಿ, ಈಗ ಸರಿನಾ ತಪ್ಪಂತ ಗೊತ್ತಿಲ್ಲ. ಈಗ ಇದನ್ನ ಅವ್ರಿಗೆ ಕಳಿಸ್ಬೇಕು. ಅದನ್ನ ಅವ್ರಿಗೆ ಕಳ್ಸಿ ಏನ್ ಹೇಳ್ತಾರೆ ಅಂತ ಕೇಳ್ಬೇಕು.
ಅದೇನು ಹೇಳ್ಬೇಕು ತಿಳ್ಕೊಂಡ್ರೆ ನಂಗೂ ಹೇಳ್ಕೊಡ್ರೆ. ಸರಿ ಆಯ್ತು ಕಣ್ರೆ, ನನಗೆ ಟೈಮ್ ಆಯ್ತು, ಮನೇಲಿ ಕೆಲಸ ಆಯ್ತು, ಹೋಗ್ತೀನಿ.